ಬೇಸಿಗೆ ಅಂತ ಅಂದ್ರೆ ಜಾತ್ರೆಗಳ ಸೀಸನ್ ಅಂತಾನೆ ಹೇಳಬಹುದು. ಇದೇ ರೀತಿ ಕಣ್ಕಟ್ಟುವಂತಹ ಜಾತ್ರೆ ಕೂಡ ವಿಶೇಷವಾಗಿ ನಡೆದಿದೆ. Dakshina Kannada ಜಿಲ್ಲೆಯ ಈ ಒಂದು ಜಾತ್ರೆ ಸಿಕ್ಕಾಪಟ್ಟೆ ಫೇಮಸ್. ಮಹಾಲಿಂಗೇಶ್ವರನ ಜಾತ್ರೆ, ಅಲ್ಲಿ ಕೊಡುವಂತಹ ಬಲಿ ಸೇವೆ ಕೂಡ ಬಹಳನೇ ಹೆಸರುವಾಸಿಯಾಗಿರುವಂಥದ್ದು. ಅಲ್ಲಿ ಎಲ್ಲಿ ಕಣ್ಣು ಹಾಯಿಸಿದ್ರು ಕೂಡ ಜನರ ಗುಂಪೆ ತುಂಬಿ ತುಳುಕ್ತಾ ಇತ್ತು. ಎಲ್ಲೆಲ್ಲೂ ಮಹಾಲಿಂಗೇಶ್ವರ ಎನ್ನುವಂತಹ ಕೂಗು ಕಿವಿಗಳಲ್ಲಿ ಕೇಳಿಸ್ತಾ ಇತ್ತು. ಹೌದು, ಇದು ಇತಿಹಾಸ ಪ್ರಸಿದ್ಧ ಪುತ್ತೂರಿನ ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮ ರಥೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ನೆರವೇರಿದ ಕ್ಷಣ. ಬ್ರಹ್ಮ ರಥೋತ್ಸವದಲ್ಲಿ ಲಕ್ಷಾಂತರ ಜನ ಭಾಗಿಯಾಗಿ ತಮ್ಮ ಭಕ್ತಿಯನ್ನ ದೇವರಿಗೆ ಅರ್ಪಣೆಯನ್ನ ಸಹ ಮಾಡಿದ್ದಾರೆ. ಈ ಮೂಲಕ ರಥೋತ್ಸವದ ಒಂದು ಆನಂದವನ್ನ ಅವರು ಪಡೆದುಕೊಂಡಿದ್ದಾರೆ. ರಥಾರೂಢನಾದ ಪುತ್ತೂರಿನ ಮುತ್ತು ಮಹಾಲಿಂಗೇಶ್ವರ ಸ್ವಾಮಿಯ ಕೃಪೆಗೆ ಅವರೆಲ್ಲರೂ ಕೂಡ ಪಾತ್ರರಾಗಿದ್ದಾರೆ. ಮಹಾಲಿಂಗೇಶ್ವರ ಸ್ವಾಮಿಯ ರಥೋತ್ಸವ ದೇವಸ್ಥಾನದ ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ವಿವಿಧ ಸುತ್ತು ಬಲಿ ನಡೆಸಿದ ಬಳಿಕ ದೇವರಿಗೆ ದೇವರ ರಥಬೀದಿಯಲ್ಲಿ ರಥೋತ್ಸವ ನಡೆಸಲಾಯಿತು. ಇನ್ನು ಮಹಾಲಿಂಗೇಶ್ವರ ಸ್ವಾಮಿಗೆ ಹಲವಾರು ರೀತಿಯ ಸುತ್ತು ಬಲಿಗಳನ್ನ ಕೊಡಲಾಗುತ್ತೆ.